Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು ಮುಂಬೈ ಸ್ಟ್ರೀಟ್ ಶಾಪಿಂಗ್ ವ್ಲಾಗ್ನ ಮಾಡ್ತಿದ್ದೀನಿ. ಸೊ ಇವತ್ತಿನ ವಿಡಿಯೋ ಮೋಸ್ಟ್ ಡಿಮ್ಯಾಂಡೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ನನಗೆ ಕಮೆಂಟ್ ಮಾಡಿ ಹೇಳ್ತಿದ್ರು, ಅಂದರೆ ಶಾಪಿಂಗ್ ವ್ಲಾಗ್ನ ಮಾಡಿ, ಸ್ಟ್ರೀಟ್ ಶಾಪಿಂಗ್ ವ್ಲಾಗ್ ಮಾಡಿ ಅಂತ ಹೇಳಿ. ಅದಕ್ಕೋಸ್ಕರ ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಇವತ್ತು ಬಂದಿರೋದು ಗೋರೆಗಾಂವ್ ವೆಸ್ಟಲ್ಲಿರುವಂಥ ಗುರುವಾರಿ ಬಜಾರ್ಗೆ. ಸೊ ಇದು ಪ್ರತಿ ಗುರುವಾರ ಹಾಕೋದ್ರಿಂದ ಇದಕ್ಕೆ ಗುರುವಾರಿ ಬಜಾರ್ ಅಂತ ಹೇಳಿ ಕರೀತಾರೆ. ಹಾಗೆ ಮಾರ್ಕೆಟ್ ಬಂದು ಗೋರೆಗಾಂವ್ ವೆಸ್ಟಲ್ಲಿ ರೈಲ್ವೆ ಸ್ಟೇಷನ್ ಹತ್ರನೇ ಇರೋದು. ನಾನಂತೂ ಇಲ್ಲಿಗೆ ತುಂಬ ಸಲ ಬಂದಿದ್ದೀನಿ. ಸೊ ನಾನು ಚಿಕ್ಕ ವಯಸ್ಸಿಂದಲೇ ಇಲ್ಲಿ ಬಂದು ಶಾಪ್ ಮಾಡ್ತಿರ್ತೀವಿ ನಾವು, ಯಾಕಂದರೆ ನಮ್ಗೆ ಹತ್ರ ಇರೋದ್ರಿಂದ ನಾವು ಅವಾಗ ಇಲ್ಲಿ ಬರ್ತಿರ್ತೀವಿ. ಇನ್ನು ನಾನು ಮಾರ್ಕೆಟ್ ಒಳಗಡೆ ಎಂಟರ್ ಆಗ್ತಿದ್ದಂಗೆ ನನ್ನ ಕಡೆಗೆ ಫಸ್ಟ್ ಕಾಣಿಸಿದ್ದು ಲೆಹಂಗಾಗಳದ್ದು ಅಂತ ಅಂಗಡಿ. ನಮ್ಮ ಹೆಣ್ಮಕ್ಳಿಗೆ ಹಿಂಗೇನೆ ಅಲ್ವಾ, ಕಣ್ಮುಂದೆ ನೂರಾರು ಅಂಗಡಿ ಇದ್ರೂ ಕೂಡ ಅವ್ರು ಫಸ್ಟ್ ಕಾಣಿಸೋದೇ ಬಟ್ಟೆ ಅಂಗಡಿ. ಸೊ ನನಗೂ ಹಂಗೆ ಅಂತ ಅನ್ನಿಸ್ತು. ಇಲ್ಲಿ ಲೆಹಂಗಾಗಳ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು, ಎಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್ ಇತ್ತು. ಸೊ ಇವೆಲ್ಲ ಅನ್ಸ್ಟಿಚ್, ಅಂದರೆ ಸ್ಟಿಚ್ ಮಾಡಿಸ್ಕೋಬೇಕು, ಸೆಮಿ ಸ್ಟಿಚ್ ಆಗಿತ್ತು. ಇದಕ್ಕೆ ದುಪ್ಪಟ್ಟ ಮತ್ತು ಟಾಪ್ ಎಲ್ಲ ಇತ್ತು. ಸೊ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ, ಎಲ್ಲ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಅವರೆಲ್ಲನೂ ಓಪನ್ ಮಾಡಿ ತೋರಿಸ್ತಿದ್ದಾರೆ. ಒಂದೊಂದು ಟೂ ಆ್ಯಂಡ್ ಹಾಫ್ ತೌಸಂಡ್ ಮತ್ತು ತ್ರೀ ತೌಸಂಡ್ ಅಂತ ಹೇಳ್ತಿದ್ರು. ನಾವು ಬಾರ್ಗೇನ್ ಮಾಡಿ ಕಮ್ಮಿ ಕೂಡ ಮಾಡಿಸ್ಕೋಬೋದು. ಬಟ್ ಎರಡೂವರೆ ಸಾವಿರ ಮೂರು ಸಾವಿರ ಅಂದ್ರೂ ಇದೇನು ಜಾಸ್ತಿ ಅಂತ ಅನ್ನಿಸ್ಲಿಲ್ಲ, ಎಷ್ಟು ಪ್ರೈಸ್ ವರ್ತಬಲ್ ಅಂತಲೇ ಅನ್ನಿಸ್ತು. ಯಾಕಂದ್ರೆ ನಾವು ಅಂಗಡಿಗೆ ಹೋಗ್ಬಿಟ್ಟು ಇವನ್ನೆಲ್ಲ ತೊಗೊತೀವಿ ಇಷ್ಟಕ್ಕೆ ಅಂದರೆ ನಿಜವಾಗ್ಲೂ ಸಿಗಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ಅದನ್ನೆಲ್ಲ ನೋಡಿಕೊಂಡು ನಾವು ಮುಂದೆ ಹೊರಟ್ವಿ. ಏನಂತ ಅಂದರೆ ನನ್ನ ಹಸ್ಬೆಂಡ್ ಮತ್ತು ನಾನು ಇಬ್ಬರೂ ಕೂಡ ಬೈಕಲ್ಲಿ ಬಂದ್ವಿ. ನಮ್ಮ ಪಪ್ಪ ಮತ್ತು ನಮ್ಮ ಮಮ್ಮಿ ಮತ್ತು ನಮ್ಮ ಪಾಪು ಮೂರು ಜನನೂ ಕೂಡ ಆಟೋದಲ್ಲಿ ಬಂದಿದ್ರು. ಅದಕ್ಕೋಸ್ಕರ ಅವ್ರನ್ನ ಹುಡುಕ್ತಿದ್ವಿ. ಇನ್ನು ಮಕ್ಳು ಕರ್ಕೊಂಡು ಮಾರ್ಕೆಟ್ಗೆ ಬಂದು ಶಾಪಿಂಗ್ ಮಾಡಬೇಕು ಅಂದರೆ ತುಂಬಾ ಕಷ್ಟ. ಸೊ ಇವತ್ತು ನಾವು ಫಸ್ಟ್ ಟೈಮ್ ಅಂದರೆ ಶಾಪಿಂಗ್ ಮಾಡೋದಕ್ಕೆ ಅವ್ನು ಕರ್ಕೊಂಡ್ಬಂದಿರೋದು. ಇಲ್ಲಾಂದರೆ ಪ್ರತಿ ಸಲ ಅಮ್ಮ ಮನೇಲೇ ಇರೋರು, ಸೊ ಅಮ್ಮನ ಜೊತೆ ಬಿಟ್ಬಿಟ್ಟು ಬಂದ್ಬಿಡೋವು. ಬಟ್ ಇವತ್ತು ಅಮ್ಮನೂ ಬಂದಿರೋದ್ರಿಂದ ಜೊತೆಗೆ ಕರ್ಕೊಂಡು ಬಂದ್ವಿ. ನಾನು ನೆಕ್ಸ್ಟು ಯಾವ ಕಡೆಯಿಂದ ಶಾಪಿಂಗ್ ಸ್ಟಾರ್ಟ್ ಮಾಡೋದು ನಾವು ಅಂತ ಹೇಳಿ ನೋಡಿಕೊಂಡು ಹೊಂಟ್ವಿ. ಸೊ ಈ ಸ್ಟ್ರೀಟ್ ಬಂದು ಫುಲ್ ಬಟ್ಟೆ ಅಂಗಡಿನೇ ಇರೋದು. ಈ ರೋಡಲ್ಲಿ ಬರೀ ಬಟ್ಟೆ ಅಂಗಡಿಗಳೇ ಇರೋದು. ಕಿತ್ನೆ ಕಾ ಅಂಕಲ್ ये सब? ಫಿಫ್ಟಿ ರುಪೀಸ್ ಒಂದೊಂದು. ಕಿತ್ನೆ ಕಾ ಅಂಕಲ್ ये ಟಾಪ್ಸ್?
X L two hundred, two fifty वाला डबल एक्सएल है।
ಇವೆಲ್ಲ ಟೂ ಹಂಡ್ರೆಡ್ ರುಪೀಸ್ ಅಂತೆ. ಒನ್ ಟಾಪ್ಗಳು two hundred rupees, short ಟಾಪ್ಗಳು
X L इधर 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 टू फिफ्टी है।
ತುಂಬ. A two fifty double X L X L.
नहीं है X L है, two Two X.
ಇದು ಬ್ಯಾಕ್ ಸೈಡು, ಇದು front side. Two hundred worth ಅಂತಾನೆ ಹೇಳ್ಬೋದು. ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಕಾಟನ್ ಮಟೀರಿಯಲ್ ಆಗಿರೋದ್ರಿಂದ ಸಮ್ಮರಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಇಲ್ಲಿ ನೋಡ್ತಿರೋದು three piece set, bottom wear, top, dupatta ಮೂರು ಕೂಡ ಸಿಗುತ್ತೆ. ಕಲರ್ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿದೆ ಅಲ್ವಾ? ಸೊ ಇದು ಸಾವಿರದ ಮುನ್ನೂರ ಐವತ್ತು ಹೇಳಿದ್ರು ಅವರು. ಮತ್ತೆ ಇದು ನೋಡ್ತಾ ಇರ್ಬೋದು, ಇನ್ನು ನೆಕ್ಸ್ಟ್ ಬ್ಲ್ಯಾಕ್ ಕಲರ್ ತೋರಿಸ್ತಿದ್ನಲ್ಲ, ಇದು ಕೂಡ ಅಷ್ಟೇ ಮುನ್ ಸಾವಿರದ ಮುನ್ನೂರ ಐವತ್ತು ಹೇಳಿದ್ರು. ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ನಾವಿಲ್ಲಿ ಬಾರ್ಗೇನ್ ಮಾಡಿ ಪರ್ಚೇಸ್ ಮಾಡ್ಬೋದು. ಅವ್ರು ನಾವು ಬಾರ್ಗೇನ್ ಮಾಡ್ತೀವಿ ಅಂತ ಗೊತ್ತಿದ್ದೇನೆ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಹೇಳಿರ್ತಾರೆ. ಸೊ ನಾನು ಇಲ್ಲಿ ತುಂಬ ಬಟ್ಟೆಗಳನ್ನ ತಗೊಂಡಿದ್ದೀನಿ. ಸಾವಿರದ ಮುನ್ನೂರು, ಸಾವಿರದ ಇನ್ನೂರು ಅಂತ ಹೇಳೋ ಬಟ್ಟೆಗಳನ್ನೆಲ್ಲ ಆರಾಮಾಗಿ ನಾವು ಎಂಟುನೂರು ಒಂಬೈನೂರು ರೂಪಾಯಿಗೆಲ್ಲ ತಗೋಬೋದು. ಸೊ ಎಂಟುನೂರು ಒಂಬೈನೂರು ರೂಪಾಯಿಗೆ ಸ್ವಲ್ಪ ಜಾಸ್ತಿ ಬಾರ್ಗೇನ್ ಮಾಡಿದ್ರೆ ಕೊಡ್ತಾರೆ ಕೂಡ. ಸೊ ಇವು ತ್ರೀ ಪೀಸ್ ಸೆಟ್ಗಳೆಲ್ಲ ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ದು. ಸೊ ಇಲ್ಲಿ ಈ ಮಾರ್ಕೆಟಲ್ಲಿ ಜಾಸ್ತಿ ಇದೆ ಥರದ ಬಟ್ಟೆಗಳು. ಅಂದರೆ ನಿಮಗೆಲ್ಲ ವೆಸ್ಟರ್ನ್ ವೇರ್ಗಳೆಲ್ಲ ಬೇಕು ಅಂತ ಅಂದರೆ ಸ್ವಲ್ಪ ಕಮ್ಮಿನೇ. ಈ ಮಾರ್ಕೆಟಲ್ಲಿ ಸಿಗೋದು ವೆಸ್ಟರ್ನ್ ವೇರ್ಗಳು ಸ್ವಲ್ಪ ಕಮ್ಮಿನೇ ಅಂತಲೇ ಹೇಳ್ಬೋದು. ಈ ಥರ ಎಥಿಕ್ ವೇರ್ಗೆ ಟ್ರೆಡಿಷ್ನಲ್ ವೇರ್ ಬಟ್ಟೆಗಳೆಲ್ಲ ಇಲ್ಲಿ ಚೆನ್ನಾಗಿರ್ತವೆ. ಮತ್ತು ಗೌನ್ ಥರದವು, ಮತ್ತು ಇದು ಅಂಬ್ರೆಲಾ ಟಾಪ್ಗಳು ಇವೆಲ್ಲ ಚೆನ್ನಾಗಿ ಸಿಗ್ತವೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಂಥ ಕಲೆಕ್ಷನ್ಸ್ಗಳೆಲ್ಲ ತುಂಬ ಚೆನ್ನಾಗಿವೆ, ಎಂತೆಂಥ ಕಲೆಕ್ಷನ್ಸ್ ಇದ್ದಾವೆ ಅಂತ ಹೇಳಿ. ನೆಕ್ಸ್ಟ್ ನಾವು ಅಮ್ಮಗೆ ಒಂದು ಮ್ಯಾಕ್ಸಿ ತಗೋಬೇಕಿತ್ತು ಒಂದೆರಡು ಮೂರು ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ಸೊ ಇಲ್ಲಿ ಮ್ಯಾಕ್ಸಿಗಳು ಕೂಡ ಅಷ್ಟೇ, ಕಾಟನ್ ಮ್ಯಾಕ್ಸಿಗಳು ಮತ್ತು ಎಲ್ಲ ಪ್ರೈಸು ಒಂದೊಂದು ಒಂದೊಂಥರ ಡಿಫ್ರೆಂಟಾಗಿರ್ತವೆ. ಸೊ ಮಾಮೂಲಿ ನಾರ್ಮಲ್ ಒಂದು ಕಾಟನ್ ಮ್ಯಾಕ್ಸಿಗಳು ಬೇಕು ಅಂತ ಅಂದರೆ ಅದು ಟೂ ಫಿಫ್ಟಿ ರುಪೀಸ್ ಹೇಳ್ತಾರೆ. ಟೂ ಫಿಫ್ಟಿ ರುಪೀಸ್ ಅಷ್ಟೇ, ಅದಕ್ಕಿಂತ ಕಮ್ಮಿ ಏನು ಜಾಸ್ತಿ ಕಮ್ಮಿ ಮಾಡಲ್ಲ. ಏನು ಮಾಡಿದ್ರೆ ಒಂದು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಕಮ್ಮಿ ಮಾಡ್ಬೋದು ಅಷ್ಟೇ. ಟೂ ಫಿಫ್ಟಿ ರುಪೀಸ್ ಒಂದು ಮ್ಯಾಕ್ಸಿಗೆ ಹೇಳ್ತಾರೆ. ಇನ್ನು ಹಾಗೆ ನೆಕ್ಸ್ಟು ಮುಂದೆ ಹೋಗುವಾಗ ಇಲ್ಲಿ ಬಟ್ಟೆಗಳನ್ನ ಮಾರ್ತಿದ್ರು, ಅದಕ್ಕೋಸ್ಕರ ನೋಡೋಣ ಅಂತ ಹೇಳಿ ಹೋದೆ. ಇದೇನಪ್ಪ ಅಂದರೆ ಒನ್ ಫಿಫ್ಟಿ ರುಪೀಸ್ಗೆ ಟಾಪ್ ಅಂತೆ. ಅಂದರೆ ಯಾವ್ದಾರು ಟಾಪ್ ತೊಗೊಬೋದು, ಒನ್ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಎಲ್ಲ ಚೆನ್ನಾಗಿದೆ ನೀಟಾಗಿ, ಅಂದರೆ ಡೈಲಿ ವೇರ್ಗೆ ಯೂಸ್ ಮಾಡ್ಬೋದು ಆರಾಮಾಗಿ. ಸೊ ಕಾಟನ್ ಆಗಿದ್ದವು ಎಲ್ಲ, ಕಾಟನ್ ಫ್ಯಾಬ್ರಿಕಲ್ಲಿದ್ದು ಕಂಫರ್ಟಬಲ್ ಆಗಿರ್ತವೆ. ಅದಕ್ಕೋಸ್ಕರ ಅಮ್ಮಂಗೆ ತಗೋ ಅಂತ ಹೇಳ್ತಿದ್ದೆ, ಅಮ್ಮ ಬೇಡ ಅಂತ ಹೇಳಿದ್ರು. ಸೊ ನಾನಿನ್ನು ಡೈಲಿ ಮನೆ ಹತ್ರ ಈ ಥರ ಲೆಗಿನ್ ಟಾಪ್ಗಳನ್ನ ಹಾಕೋದು ಬಹಳ ಕಮ್ಮಿ, ಅದಕ್ಕೋಸ್ಕರ ನಾನು ಏನು ತಗೊಳ್ಳಿಲ್ಲ, ಹಾಗೆ ನೋಡ್ತಿದ್ದೆ. ಸೊ ಏನಪ್ಪ ಅಂತಂದರೆ ಗುರುವಾರದ ದಿನ ಈ ರೀತಿ ಕಮ್ಮಿ ರೇಟ್ಗೆ ಸಿಗುವಂಥದ್ದು ಗುರುವಾರದ ದಿನನೇ. ನಾರ್ಮಲ್ ದಿನ ನಾವು ಬಂದರೆ ಅಷ್ಟೊಂದು ಕಮ್ಮಿ ರೇಟ್ಗೆಲ್ಲ ಒನ್ ಫಿಫ್ಟಿ ರುಪೀಸ್ಗೆಲ್ಲ ಸಿಗಲ್ಲ. ಗುರುವಾರದ ದಿನ ಮಾತ್ರ ಈ ರೀತಿ ತುಂಬ ಕಮ್ಮಿ ರೇಟ್ಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು ಸಿಗ್ತವೆ. ನಂತರ ಇಲ್ಲಿ ನಾವು ಶೂಸ್ದು ಒಂದು ಅಂಗಡಿ ಇತ್ತು, ಅಲ್ಲಿಗೆ ಬಂದ್ವಿ. ಏನಂತ ಅಂದರೆ ಇವೆಲ್ಲ ಫಸ್ಟ್ ಕಾಪಿ ಶೂಸ್ಗಳು, ಫಸ್ಟ್ ಕಾಪಿ ಅಥವಾ ಡೂಪ್ಲಿಕೇಟ್ ಇರ್ತವೆ. ಸೊ ಇವೆಲ್ಲ ನೈಕಿ ಮತ್ತು ಇನ್ನೂ ಬೇರೆ ಬೇರೆ ಬ್ರ್ಯಾಂಡ್ಸ್ ಇತ್ತು. ಏನಂತಂದರೆ ಇದು ಒಂಬೈನೂರು ರೂಪಾಯಿ ಹೇಳಿದ್ರು ಒಂದು ಶೂಸ್, ಒಂದು ಜೋಡಿನ ಒಂಬೈನೂರು ರೂಪಾಯಿ ಹೇಳಿದ್ರು. ಬಟ್ ಇವೆಲ್ಲ ತ್ರೀ ಹಂಡ್ರೆಡ್ಗೆ ಸಿಗ್ತವೆ, ತ್ರೀ ಹಂಡ್ರೆಡ್ಗೆ ಇವರು ಕೊಡ್ತಾರೆ. ನಾನು ಕೇಳಿದ್ಕೆ ಒಂಬೈನೂರು ರೂಪಾಯಿ ಹೇಳಿದ್ರು. ಆಮೇಲೆ ಬೇಡ ಅಂತ ಹೇಳಿ ನಾವು ಬರ್ತಿದ್ವಿ. ಅದನ್ನ ನೋಡಿಬಿಟ್ಟು ಬನ್ನಿ ಬನ್ನಿ ತ್ರೀ ಹಂಡ್ರೆಡ್ ಕೊಡ್ತೀನಿ ತೊಗೊಂಡೋಗಿ ಅಂತ ಹೇಳಿ ಕರೀತಿದ್ರು ವಾಪಸ್ಸು. ನಂತರ ಅಮ್ಮ ಪಾಪಗೆ ಬಟ್ಟೆ ತೊಗೋಬೇಕಿತ್ತು ಅಂತ ಹೇಳಿ ಇಲ್ಲಿಗೆ ಬಂದರು. ಏನಂತಂದರೆ ಅಮ್ಮ ಇವಾಗ ಊರಿಗೆ ಹೋಗ್ತಿದ್ರು, ಅದಕ್ಕೋಸ್ಕರ ನಮ್ಮ ಮಾಮನ ಪಾಪಗೆ ಬಟ್ಟೆ ತಗೋಬೇಕಿತ್ತು ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಇನ್ನು ಇವಾಗ ಬಟ್ಟೆ ಇವಾಗ ಅಮ್ಮ ನೋಡ್ತಿದ್ರಲ್ಲ, ಇದು ಬಂದು ನೂರು ರೂಪಾಯಿಗೆ ನಾಲ್ಕು ಅಂತ ಹೇಳಿ ಹೇಳಿದ್ರು. ಕಾಟನ್ ಫ್ಯಾಬ್ರಿಕಲ್ಲಿತ್ತು, ಮತ್ತು ಸಮ್ಮರ್ಗೆ ಸೂಟ್ ಆಗುತ್ತೆ ಅಂತ ಹೇಳಿ ಅಮ್ಮ ಇದನ್ನೇ ತಗೊಂಡ್ರು, ಡೈಲಿ ವರ್ಗೆ ಅದಕ್ಕೆ ಆಗುತ್ತೆ ಅಂತ ಹೇಳಿ. ಸೊ ಇವು ಒಂದು ನೂರು ರೂಪಾಯಿಗೆ ನಾಲ್ಕನ್ನ ತಗೊಂಡ್ರು. ಇನ್ನು ನೆಕ್ಸ್ಟ್ ಬೇರೆ ಏನು ತಗೊಳೋದಕ್ಕೆ ಹೋಗ್ಲಿಲ್ಲ. ಇನ್ನು ಚಿಕ್ಕ ಪಾಪುಗಳಲ್ವಾ, ಸೊ ಚಿಕ್ಕ ಪಾಪುಗಳಿಗೆ ಬೇರೆ ಇನ್ನು ಗ್ರ್ಯಾಂಡಾಗಿರುವಂಥ ಬಟ್ಟೆಗಳನ್ನಂತೂ ಇಕ್ಕೋದಕ್ಕಾಗಲ್ಲ, ಅದಕ್ಕೋಸ್ಕರ ಸಿಂಪಲಾಗಿ ಮನೆ ಹತ್ರ ಯೂಸ್ ಮಾಡೋದಕ್ಕೆ ಅಂತ ಹೇಳಿ ಸ್ವಲ್ಪ ತಗೊಂಡ್ರಷ್ಟೇ. ನಾನು ನೆಕ್ಸ್ಟು ಅಲ್ಲಿ ಜುಮ್ಕಗಳನ್ನ ಮಾರ್ತಿದ್ರು, ಇಲ್ಲಿಗೆ ಬಂದ್ವಿ. ಏನಂತ ಅಂದರೆ ನಾವು ಬೇರೆ ಮಾಮೂಲಿ ದಿನ ಇವನ್ನೆಲ್ಲ ಕೇಳಿದ್ರೆ ನೂರು ರೂಪಾಯಿನ ಹೇಳ್ತಾರೆ. ಬಟ್ ಇವತ್ತು ಇವತ್ತು ಮಾರ್ಕೆಟ್ ಇದ್ದಿದ್ರಿಂದ ಇವತ್ತು ಐವತ್ತು ರೂಪಾಯಿ ಹೇಳಿದ್ರು. ಸೊ ಐವತ್ತು ರೂಪಾಯಿಗೆ ಯಾವ್ದಾದ್ರು ಜುಮ್ಕ ತಗೋಬೋದು ಅಂತ ಹೇಳಿ ಎಲ್ಲ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ದು. ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು, ಊರ್ ಕಡೆ ಎಲ್ಲ ಹೆಂಗೆ ಬ್ಯಾಂಗಲ್ ಸ್ಟೋರ್ಗಳಿರ್ತವೆ ಅದೆಲ್ಲ ಇರೋದು ಇಲ್ಲಿ ಬಹಳ ಕಮ್ಮಿ, ಈ ಥರ ಇರೋದೇ ಜಾಸ್ತಿ. ಏನಂತಂದರೆ ರೋಡ್ ಸೈಡಲ್ಲಿ ಈ ರೀತಿಯಾಗಿ ಚಿಕ್ಕದಾಗಿ ಅವರೇ ಶಾಪ್ ಮಾಡಿಕೊಂಡಿರ್ತಾರೆ. ಸೊ ಇಲ್ಲಿ ಎಲ್ಲ ಐಟಮ್ಸ್ಗಳು ಸಿಗ್ತವೆ. ಅಂದರೆ ಈ ಥರ ಬ್ಯೂಟಿ ಪ್ರಾಡಕ್ಟ್ಸ್ಗಳು, ಮೇಕಪ್ಪು, ಫೌಂಡೇಶನ್ನು, ಕ್ಲಿಪ್ಸು ಎಲ್ಲ ಪ್ರತಿಯೊಂದು ಪ್ರಾಡಕ್ಟ್ಸ್ಗಳು ಇಲ್ಲಿ ಸಿಗ್ತವೆ. ಲಿಪ್ಸ್ಟಿಕ್ ಎಲ್ಲ ಸಿಗ್ತವೆ. ಏನಪ್ಪ ಅಂದರೆ ಒಂದೊಂದು ಒರಿಜಿನಲ್ ಬ್ರ್ಯಾಂಡ್ ಆಗಿರಲ್ಲ, ಇವೆಲ್ಲ ಡೂಪ್ಲಿಕೇಟ್ ಬ್ರ್ಯಾಂಡ್ಗಳಿರ್ತವೆ. ನಾವೇನಾದ್ರು ಒರಿಜಿನಲ್ ಬ್ರ್ಯಾಂಡ್ಸ್ ಬೇಕು ನಮಗೆ ಅಂತಂದರೆ ನಾವು ಅಂಗಡಿಗೆ ಹೋಗ್ಬಿಟ್ಟೆ ಪರ್ಚೇಸ್ ಮಾಡಬೇಕು. ಅಂಗಡಿಗಳು ಬಹಳ ಇರೋದು ಕಮ್ಮಿ. ಮತ್ತು ಇಲ್ಲಿ ಮಾಮೂಲಿ ಏನಾದರೂ ರಿಬ್ಬನ್ಸ್ ಬೇಕು ಅಥವಾ ಸರಗಳು ಬೇಕು, ಓಲೆ ಬೇಕು, ಕ್ಲಿಪ್ಸ್ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನಾವಿಲ್ಲಿ ಸರಗಳು ನೋಡೋಣ ಅಂತ ಹೇಳಿ ಹೋದ್ವಿ. ಇವೆಲ್ಲ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಿದ್ರು. ನೂರು ರೂಪಾಯಿಗೆ ಯಾವ್ದನ್ನಾರು ತಗೊಳ್ಳಿ ಅಂತ ಹೇಳಿ ಮಾರ್ತಿದ್ರು ರೋಡ್ ಸೈಡಲ್ಲಿ ಕೆಳಗಡೆ ಅಂಗಡಿ ಹಾಕ್ಕೊಂಡು. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗೋಲ್ಡ್ ಕಲರ್ ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಬರ್ತಾವಲ್ಲ, ಅವು ಕೂಡ ತುಂಬಾನೇ ಸಿಗ್ತವೆ ಇಲ್ಲಿ. ಸೊ ಸರ, ಬಳೆ, ಓಲೆ ಇವೆಲ್ಲ ಕೂಡ ಸಿಗ್ತವೆ. ಇವೆಲ್ಲ ತುಂಬ ವ್ಯಾಪಾರ ಕೂಡ ಆಗ್ತವೆ ಮತ್ತು ಕಮ್ಮಿ ಪ್ರೈಸ್ಗೂ ಕೂಡ ಸಿಗ್ತವೆ. ಸೊ ಅಮ್ಮ ತೆಗೆದು ತೋರಿಸಿದ್ದಾರೆ, ನೋಡ್ತಾ ಇರ್ಬೋದು ಬಳೆಗಳನ್ನ. ನಾವು ನೆಕ್ಸ್ಟ್ ನಾವು ಅಲ್ಲೇ ಪಕ್ಕದಲ್ಲಿದ್ದಂಥ ಒಂದು ಶಾಪಿಗೆ ಹೋದ್ವಿ. ಏನಂತಂದರೆ ಇಲ್ಲಿ ಕರ್ಟನ್ನ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಿದ್ರು. ಅಂದರೆ ಸೆವೆನ್ ಫೀಟಿನ ಕರ್ಟನ್ ಇದು. ಸೊ ಒಂದನ್ನು ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಿದ್ರು. ಅಂದರೆ ಒಂದು ಮೀನ್ಸ್ ಒಂದು ಪೇರ್ ಡಬಲ್ ಇದು. ಸೊ ಸೆವೆನ್ ಫೀಟ್ ಇರುವಂಥ ಕರ್ಟನ್ನ ತ್ರೀ ಹಂಡ್ರೆಡ್ಗೆ ಕೊಡ್ತಿದ್ರು. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ನಾನು ನೆಕ್ಸ್ಟು ಅಲ್ಲಿಂದ ಹಾಗೆ ಹೋಗಬೇಕಾದ್ರೆ ಇವೆಲ್ಲ ಟಾಪ್ಗಳು ಒನ್ ಫಿಫ್ಟಿ ರುಪೀಸ್ ಟಾಪ್ಗಳು ಅಂತ ಹೇಳಿದ್ನಲ್ಲ, ಅವೆಲ್ಲ ಇವು. ನಾ ರೋಡ್ ಸೈಡಲ್ಲಿ ಮಾಡ್ತಿರೋದು ನೋಡ್ಬೋದು. ಇವೆಲ್ಲ ರೋಡ್ ಸೈಡಲ್ಲಿ ನೆಲದ ಮೇಲೇ ಅಂಗಡಿ ಹಾಕ್ಕೊಂಡು ಮಾರ್ತಿರುವಂಥದ್ದು. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪರ್ಫ್ಯೂಮು ಮತ್ತು ಶಾಂಪುಗಳೆಲ್ಲ ಇದ್ದಾವೆ. ಶಾಂಪುಗಳೆಲ್ಲ ಒರಿಜಿನಲ್ ಬ್ರ್ಯಾಂಡ್ಸ್ ಅನ್ನೋ ರೀತಿನೇ ಮಡಗಿದ್ದಾರೆ. ಅವೆಲ್ಲ ಒರಿಜಿನಲ್ ಬಾಟಲ್ಗಳೇ, ಬಟ್ ಒಳಗಡೆ ಇರೋದು ಒರಿಜಿನಲ್ ಅಲ್ಲ, ಅವೆಲ್ಲ ಡೂಪ್ಲಿಕೇಟ್ ಇರ್ತವೆ. ಮತ್ತು ಕಮ್ಮಿ ಪ್ರೈಸ್ಗೂ ಕೂಡ ಸಿಗ್ತವೆ. ಮತ್ತು ಇವೆಲ್ಲ ಪರ್ಫ್ಯೂಮ್ಸು. ಇನ್ನು ಅದ್ರ ಪಕ್ಕದಲ್ಲೇ ಜ್ಯುವೆಲರೀಸ್ಗಳನ್ನ ಮಡಿಕೊಂಡಿದ್ರು. ಏನಂತ ಅಂದರೆ ಇಲ್ಲಿ ಇವೆಲ್ಲ ಕೆಳಗಡೆ ಮಡಗಿರೋವೆಲ್ಲ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿ ಹೇಳ್ತಿದ್ರು. ಮತ್ತು ಇಲ್ಲಿ ಸೈಡಲ್ಲಿ ಒಂದು ಫುಲ್ ಸೆಟ್ ಸೆಟ್ ಮಡಗಿದ್ರಲ್ಲ ಎರಡು ಕಡೆನೂ. ಸೊ ಒಂದು ಕಡೆ ಸೆಟ್ ಬಂದು ಸಿಕ್ಸ್ ಹಂಡ್ರೆಡ್ ಅಂತ ಹೇಳಿ ಹೇಳಿದ್ರು. ಫುಲ್ ಸೆಟ್ಟು ಅಂದರೆ ಅದು ಸೊಂಟದ ಪಟ್ಟಿ ಫುಲ್ ಅದು ಎಲ್ಲ ಸೇರಿ ಸಿಕ್ಸ್ ಹಂಡ್ರೆಡ್ ಅಂತ ಹೇಳಿ ಹೇಳಿದ್ರು. ಇನ್ನು ನೆಕ್ಸ್ಟು ಆ ಕಡೆ ಸೈಡಲ್ಲಿ ಇರುವಂಥದ್ದು ಟೂ ಫಿಫ್ಟಿ ರುಪೀಸ್ ಅಂತ ಹೇಳಿ ಹೇಳಿದ್ರು. ಅಂದರೆ ಟೂ ಫಿಫ್ಟಿ ರುಪೀಸ್ಗೆ ಒಂದೊಂದು ಸರ ಯಾವ್ದಾದ್ರು ಸರ ತೊಗೋಬೋದು ಅಥವಾ ಫುಲ್ ಸೆಟ್ನ ತೊಗೋಬೋದು. ಒಂದೊಂದು ಒಂದೊಂದು ಸರಕ್ಕೆ ಟೂ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಬಟ್ ಈ ಕಡೆ ಇರೋದಕ್ಕೆ ಮಾತ್ರ ಸಿಕ್ಸ್ ಫಿಫ್ಟಿಗೆ ಫುಲ್ ಸೆಟ್ ಅಂತ ಹೇಳಿ ಹೇಳಿದ್ರು. ನನಗೂ ಇಲ್ಲಿ ಪ್ರೈಸ್ ಕೇಳಿ ತುಂಬಾ ಆಶ್ಚರ್ಯ ಆಯಿತು, ಇಷ್ಟು ಕಮ್ಮಿ ಬೆಲೆಗೆ ಇಷ್ಟು ಒಳ್ಳೊಳ್ಳೆ ಸೆಟ್ಗಳು ಸಿಗ್ತಾವ ಅಂತ ಹೇಳಿ. ಯಾಕಂದರೆ ನಾನು ಈ ರೀತಿ ಯಾವುದೇ ರೀತಿಯಾದಂಥ ಸೆಟ್ಗಳನ್ನೆಲ್ಲ ಯಾವತ್ತೂ ಇನ್ನೂ ಪರ್ಚೇಸ್ ಮಾಡಿಲ್ಲ, ಅದಕ್ಕೋಸ್ಕರ. ನಾನು ನೆಕ್ಸ್ಟ್ ಇಲ್ಲಿ ಸ್ಯಾರಿಗಳನ್ನ ನೋಡ್ಬೋದು. ಸ್ಯಾರಿ ಕಲೆಕ್ಷನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಅದನ್ನು ಬಿಟ್ಟರೆ ಈ ರೀತಿ ಶಾಪ್ಗಳು ಇರ್ತಾವಲ್ಲ, ಅಂದರೆ ಮಾರ್ಕೆಟ್ ಒಳಗಡೆ ಈ ರೀತಿ ಶಾಪ್ಗಳು ಇರ್ತಾವಲ್ಲ, ಶಾಪ್ಗಳಲ್ಲಂತೂ ಪ್ರೈಸ್ ಜಾಸ್ತಿ ಇರುತ್ತೆ. ಇದು ಶಾಪೇನೆ, ಅಂದರೆ ಕಂಪೇರ್ ಮಾಡಿದ್ರೆ ರೋಡ್ ಸೈಡಿಗೆ ಕಂಪೇರ್ ಮಾಡಿದ್ರೆ ಶಾಪ್ಗಳಲ್ಲಿ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಇಲ್ಲಿ ಪರ್ಚೇಸ್ ಮಾಡೋದ್ರ ಬದಲು ಇಲ್ಲಿ ರೋಡ್ ಸೈಡಲ್ಲಿ ಶಾಪ್ಗಳಾಗ್ತಾರಲ್ಲ, ಅಲ್ಲಿ ಪರ್ಚೇಸ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ಬೋದು. ಇನ್ನು ಇಲ್ಲಿ ದುಪ್ಪಟ್ಟಗಳಿದಾವಲ್ಲ, ಇವೆಲ್ಲ ಫಿಫ್ಟಿ ರುಪೀಸ್ ಅಂತ ಹೇಳಿ ಹೇಳ್ತಿದ್ರು. ಯಾವ್ದಾದ್ರು ದುಪ್ಪಟ್ಟ ತಗೋಬೋದು, ಫಿಫ್ಟಿ ರುಪೀಸ್ ಅಂತ ಹೇಳಿ ಹೇಳ್ತಿದ್ರು. ಹಾಗೆ ನನ್ನ ಹಸ್ಬೆಂಡ್ ಬಂದು ಇಲ್ಲಿ ನಿಂತ್ಕೊಂಡು ಗಾಗಲ್ಸ್ಗಳನ್ನ ನೋಡ್ತಿದ್ರು. ಏನಂತಂದ್ರೆ ಯಾವ್ದಾದ್ರು ತಗೋಬೋದು, ಎಲ್ಲ ನೂರು ರೂಪಾಯಿ ಅಂತ ಹೇಳಿ ಮಾರ್ತಿದ್ರು. ಅದಕ್ಕೋಸ್ಕರ ನಿಂತ್ಕೊಂಡು ನೋಡ್ತಿದ್ರು, ಆದರೆ ಯಾವ್ದನ್ನೂ ತಗೊಳ್ಳಿಲ್ಲ ಅವರು, ಹಾಗೆ ನಿಂತ್ಕೊಂಡು ನೋಡ್ತಿದ್ರು. ಇನ್ನು ನೆಕ್ಸ್ಟು ಇಲ್ಲಿ ಇವೆಲ್ಲ ಪಿಲ್ಲೋ ಕವರ್ಸು. ಸೊ ಒಂದು ಪಿಲ್ಲೋ ಕವರ್ಗೆ ಫಿಫ್ಟಿ ರುಪೀಸ್ ಅಂತೆ. ಸೊ ನಮ್ಮ ಅಮ್ಮ ತಗೊತಿದ್ದಾರೆ, ಯಾಕಂದರೆ ನಾವು ಇವಾಗ ರೀಸೆಂಟಾಗಿ ಡಿಮಾರ್ಟ್ಗೆ ಹೋಗಿದ್ವಿ. ಸೊ ಡಿಮಾರ್ಟಲ್ಲಿ ಸೆವೆಂಟಿ ರುಪೀಸ್ಗೆ ಒಂದು ಪಿಲ್ಲೋ ಕವರ್ ಇತ್ತು, ಇಲ್ಲಿ ಫಿಫ್ಟಿ ರುಪೀಸ್ಗೆ ಕೊಡ್ತಿದ್ರು. ಅದೇ ಥರ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಕಾಟನ್ ಫ್ಯಾಬ್ರಿಕಲ್ಲೇ ಇತ್ತು. ಸೊ ಫಿಫ್ಟಿ ರುಪೀಸ್ ಹೇಳಿದ್ರು, ತಗೊಂಡ್ರು ಅಮ್ಮ. ಇನ್ನು ನಂತರ ನೀವಿಲ್ಲಿ ನೋಡ್ತಿರೋದು ಟೂ ಪೀಸ್ ಸೆಟ್ಗಳು, ಅಂದರೆ ಟಾಪ್ ಮತ್ತು ಬಾಟಮ್ ಎರಡು ಕೂಡ ಇತ್ತು. ಸೊ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು, ಚೆನ್ನಾಗಿತ್ತು. ಸೊ ಇವು ಬಂದು ತ್ರೀ ಹಂಡ್ರೆಡ್ ಅಂತೆ. ತ್ರೀ ಹಂಡ್ರೆಡ್ಗೆ ಟಾಪ್ ಮತ್ತು ಬಾಟಮ್ ಎರಡು ಕೂಡ ಸಿಗ್ತವೆ, ಅಂದರೆ ಬೆಸ್ಟ್ ಅಂತಲೇ ಹೇಳ್ಬೋದಲ್ವಾ. ಸೊ ನಾವಿಲ್ಲಿ ಹುಡಿಕೊಂಡ್ಬೇಕಂದ್ರೆ ತೊಗೋಬೋದು. ಇನ್ನು ಹಾಗೆ ಇಲ್ಲಿ ಲೇಸ್ಗಳನ್ನೆಲ್ಲ ಮಾರ್ತಿರ್ತಾರೆ, ಹೆಂಗೆ ಎಷ್ಟೊಂದು ಗೂಟೆ ಹಾಕೊಂಡು ಮಾರ್ತಿದ್ದಾರೆ ನೋಡಿ. ಸೊ ಎಲ್ಲರೂ ಟೈಲರಿಂಗ್ ವರ್ಕ್ ಮಾಡೋರು ಎಲ್ಲ ಇರ್ತಾರಲ್ಲ, ಅವರಿಗಂತೂ ಇದು ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇವನ್ನೆಲ್ಲ ಪರ್ಚೇಸ್ ಮಾಡೋದಕ್ಕೆ ಒಳ್ಳೆ ಕಮ್ಮಿ ಬೆಲೆಗೆ ಈ ಲೇಸ್ಗಳೆಲ್ಲ ಸಿಗ್ತವೆ. ಸೊ ನನಗೂ ಒಂದು ಆಸೆ ಏನಂತ ಅಂದರೆ, ನಾನೊಂದು ಪ್ಲೇನ್ ಸ್ಯಾರಿ ತಗೊಂಡು ಅದಕ್ಕೆ ಈ ರೀತಿ ಮ್ಯಾಚ್ ಆಗುವಂಥ ಲೇಸ್ ತಗೊಂಡು ನನ್ನ ಸ್ಯಾರಿನ ನಾನೇ ಡಿಸೈನ್ ಮಾಡ್ಕೋಬೇಕು ಅನ್ನೋದೊಂದು ಆಸೆ. ನೋಡೋಣ ಅದೇ ರೀತಿ ಯಾವಾಗ ಮಾಡ್ತೀನಿ, ಯಾವಾಗ ಟೈಮ್ ಸಿಗುತ್ತೆ, ಹಂಗೇನಾರ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ರೋಡಲ್ಲಿ ಬರೀ ನೆಲದ ಮೇಲೆ ಮಾಡಿಕೊಂಡು ವ್ಯಾಪಾರ ಮಾಡೋರೇ ಜಾಸ್ತಿ. ಇವೆಲ್ಲ ಕಮ್ಮಿ ಪ್ರೈಸ್ಗೆ ಸಿಗ್ತವೆ. ಮತ್ತು ಇಲ್ಲಿ ನೋಡ್ತಿರೋದು ಸ್ಯಾರಿಗಳು. ಸೊ ಇವು ಬಂದು ಟೂ ಹಂಡ್ರೆಡ್ ಅಂತೆ. ಟೂ ಹಂಡ್ರೆಡ್ಗೆ ಯಾವ್ದಾದ್ರು ಸ್ಯಾರಿನ ತೊಗೋಬೋದು. ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದಾವೆ, ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ಚೆನ್ನಾಗಿತ್ತು. ಅಂದರೆ ಡೈಲಿ ವೇರ್ಗೆ ಸೂಟ್ ಆಗೋ ರೀತಿ ಇತ್ತು. ಮತ್ತು ಇದಕ್ಕೆ blouse piece with blouse piece ಬರುತ್ತೆ, ನಾವು ಅದನ್ನು ಸ್ಟಿಚ್ ಮಾಡಿಸ್ಕೋಬೋದು. ನಾನು ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರೋದು ಲಾಂಗ್ ಸ್ಕರ್ಟ್ಗಳು, ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೂಡ ಇತ್ತು. ಸೊ ಇತ್ತಿ ಲಾಂಗ್ ಸ್ಕರ್ಟಿಗೆ ಟೂ ಹಂಡ್ರೆಡ್ ಅಂತೆ, ಶಾರ್ಟ್ ಸ್ಕರ್ಟಿಗೆ ಒನ್ ಫಿಫ್ಟಿ ಅಂತ ಹೇಳಿ ಹೇಳ್ತಿದ್ರು. ನಾನು ತಗೋಬೇಕು ಅಂತ ಹೇಳಿ ನೋಡ್ತಿದ್ದೆ. ಮತ್ತು ಒಳಗಡೆ ಲೈನಿಂಗ್ ಇದೆಯಾ ಅಂತ ಎಲ್ಲ ಚೆಕ್ ಮಾಡ್ತಿದ್ದೆ. ಲೈನಿಂಗ್ ಕೂಡ ಇತ್ತು, ಒಳ್ಳೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತು ಈ ರೀತಿ ಶಾರ್ಟ್ ಸ್ಕರ್ಟ್ಗಳು ಒನ್ ಫಿಫ್ಟಿ ರುಪೀಸ್ ಅಂತ ಹೇಳಿ ಹೇಳ್ತಿದ್ರು. ನನಗೆ ಶಾರ್ಟ್ ಸ್ಕರ್ಟ್ ಏನು ಬೇಡ, ಲಾಂಗ್ ಸ್ಕರ್ಟ್ ಬೇಕು, ನನ್ನ ಹತ್ರ ಇವಾಗ ಸದ್ಯಕ್ಕಿಲ್ಲ, ಆ ಥರದ್ದು ಇಕ್ಕೋಬೇಕು ಅಂತ ಹೇಳಿ ಆ ಲಾಂಗ್ ಸ್ಕರ್ಟ್ನ ಹುಡುಕಿ ನಾನು ಒಂದು ಪರ್ಚೇಸ್ ಮಾಡಿದೆ. ಬ್ಲೂ ಕಲರ್ ಇದೆಯಲ್ಲ, ಇದನ್ನು ನಾನು ಲಾಂಗ್ ಸ್ಕರ್ಟ್ನ ತಗೊಂಡೆ. ಸೊ ಇದಕ್ಕೆ ಟಾಪ್ ತಗೊಂಡಿಲ್ಲ, ಟಾಪ್ ಯಾವ್ದಾದ್ರು ಮಿಕ್ಸ್ ಮ್ಯಾಚ್ ಮಾಡಿ ತಗೊಬೇಕು. ನಾನು ಇಲ್ಲಿ ಏನು ತಗೊಳ್ಳಲ್ಲ, ಬರೀ ಹಂಗೆ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ನನ್ನ ಹಸ್ಬೆಂಡ್ ಕರ್ಕೊಬಂದಿದ್ದೆ. ಬಟ್ ಆದ್ರೂ ಕೂಡ ಒಂದು ಸ್ಕರ್ಟ್ ತಗೊಂಡೇ ಬಿಟ್ಟೆ. ಹೆಣ್ಮಕ್ಳಿಗೆ ಮನ್ಸು ನಿಲ್ಲಲ್ಲ, ಈ ರೀತಿ ಏನಾದ್ರು ನೋಡಿದಾಗ ಏನಾದರೂ ಒಂದಾದ್ರು ವಸ್ತು ತಗೊಳ್ಳೇಬೇಕು ಅಂತ ಮನ್ಸಾಗ್ತಿರುತ್ತಲ್ವ. ಇನ್ನು ಇಲ್ಲಿ ನೋಡ್ತಿರ್ಬೋದು, ಇವೆಲ್ಲ ಹ್ಯಾಂಡ್ ಬ್ಯಾಗ್ಗಳು ತುಂಬಾನೇ ಚೆನ್ನಾಗಿದ್ದು, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಇದ್ದು, ಯಾವ್ದಾದ್ರು ತಗೋಬೋದು, ಎಲ್ಲ ಟೂ ಹಂಡ್ರೆಡ್ ಅಂತ ಹೇಳಿ ಹೇಳ್ತಿದ್ರು. ಟೂ ಹಂಡ್ರೆಡ್ಗೆ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಗ್ತವೆ ಅಂದರೆ ತುಂಬ ಇಷ್ಟ ಆಗ್ತದಲ್ವ ಹೆಣ್ಮಕ್ಳಿಗೆ. ಬಟ್ ನನ್ನ ಹತ್ರ ಬ್ಯಾಗ್ಗಳು ತುಂಬಾ ಇದ್ದಾವೆ, ಅದಕ್ಕೋಸ್ಕರ ನಾನು ತಗೊಳ್ಳಿಲ್ಲ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಇವೆಲ್ಲ ಹಂಡ್ರೆಡ್ ರುಪೀಸ್ ಅಂತ ಹೇಳಿ ಹೇಳ್ತಿದ್ರು. ನೂರು ರೂಪಾಯಿಗೆ ನಾವಿಲ್ಲಿ ಯಾವ್ದು ಬೇಕಂದ್ರೂ ಪರ್ಚೇಸ್ ಮಾಡ್ಬೋದು. ಸೊ ಇವೇನಪ್ಪ ಅಂದರೆ ಯೂಸ್ಡ್ ಕ್ಲಾತ್ಗಳು ಅಂತ ನನಗನ್ಸುತ್ತೆ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಏನಂತ ಅಂದರೆ ಒಂದೊಂದು ಕಲರ್ ಆಗಿರ್ತವೆ, ಒಂದೊಂದು ಹೊರದೋಗಿರ್ತವೆ. ಸೊ ನೋಡ್ಕೊಂಡು ತಗೋಬೇಕು. ಬಟ್ ಇಲ್ಲಿ ಪರ್ಚೇಸ್ ಮಾಡೋದಕ್ಕಿಂತ ಬೇರೆ ಶಾಪ್ಗಳಲ್ಲೇ ಅಂದರೆ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಆದ್ರೂ ಅಲ್ಲೇ ಪರ್ಚೇಸ್ ಮಾಡೋದು ಒಳ್ಳೇದು ಅನಿಸುತ್ತೆ. ಯಾಕಂದರೆ ಇವು ಫಸ್ಟ್ ಕ್ಲಾತ್ಗಳು ಅಥವಾ ಯೂಸ್ ಮಾಡಿರುವಂಥ ಕ್ಲಾತ್ಗಳಂತ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಯೂಸ್ ಮಾಡಿರೋ ಥರ ಕಾಣಲ್ಲ, ಎಲ್ಲ ಹೊಸದ್ರಂಗೆ ಕಾಣಿಸ್ತವೆ. ಸೊ ನೋಡ್ತಾ ಇರ್ಬೋದು ಎಂತೆಂಥ ಕಲೆಕ್ಷನ್ಸ್ ಇದ್ದಾವೆ ಅಂತ ಹೇಳಿ. ನಾನೇನು ಪರ್ಚೇಸ್ ಮಾಡಲಿಲ್ಲ, ಹಾಗೆ ವಿಡಿಯೋಗೋಸ್ಕರ ಸ್ವಲ್ಪ ತೆಗೆದು ತೆಗೆದು ತೋರಿಸ್ದೆ. ನನ್ನ ಹಸ್ಬೆಂಡ್ ಬೈತಿದ್ರು, ಸೊ ಎಷ್ಟು ವಿಡಿಯೋ ಲೆಂತಿ ಮಾಡ್ತೀಯಾ ಸಾಕು ಬಿಡು ಅಂತ ಹೇಳಿ. ಬಟ್ ಆದರೂ ನಾನು ಎಲ್ಲನೂ ತೆಗೆದು ತೆಗೆದು ತೋರಿಸ್ತಿದ್ದೀನಿ. ಇನ್ನು ನೆಕ್ಸ್ಟ್ ಅದನ್ನೆಲ್ಲ ನೋಡಿಕೊಂಡು ಹಾಗೆ ಇದೇ ರೋಡಲ್ಲಿ ಒಂದು ಅಂದರೆ ಬರೀ ಚಪ್ಪಲ್ ಅಂಗಡಿಗಳೇ ಸಿಗ್ತವೆ, ನೋಡ್ತಾ ಇರ್ಬೋದು. ಇವೆಲ್ಲ ಬರೀ ಚಪ್ಪಲ್ ಅಂಗಡಿಗಳೇ, ಚಪ್ಪಲ್ ಹೊಲಿತಾರೆ ಮತ್ತು ಚಪ್ಪಲ್ ಕಲೆಕ್ಷನ್ಸ್ಗಳೆಲ್ಲ ಇದ್ದಾವೆ. ಅಂದರೆ ಗಂಡು ಮಕ್ಳದೇ ಬೇರೆ ಕಲೆಕ್ಷ ಬೇರೆ ಅಂಗಡಿಗಳಿರ್ತವೆ, ಮತ್ತು ಹೆಣ್ಮಕ್ಳಿಗೆ ಬೇರೆ ಅಂಗಡಿಗಳಿರ್ತದೆ, ಮತ್ತು ಚಿಕ್ಕ ಮಕ್ಳದ್ದೇ ಒಂದು ಬೇರೆ ಶಾಪ್ ಇರುತ್ತೆ. ಆ ಥರ ಇಲ್ಲಿ ಫಾರ್ಮಲ್ ವೇರ್ಗೆ ಬೇರೆ ತ ಬೇರೆ ಒಂದು ಶಾಪ್ ಇಟ್ಟಿರ್ತಾರೆ. ಆ ಥರ ಲೈನ್ಗೂ ಬರೀ ಚಪ್ಪಲ್ಗಳ ಅಂಗಡಿಗಳೇ ಇದ್ದಾವೆ. ಸೊ ಲೈಟಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಶೈನಿಂಗಾಗಿ ಕಾಣಿಸ್ತಿದ್ವು. ಕ್ವಾಲಿಟಿ ಕೂಡ ಅಷ್ಟೊಂದು ವರ್ಸ್ಟಾಗೇನಿರಲ್ಲ, ಎಲ್ಲ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಅಷ್ಟು ಪ್ರೈಸ್ಗೆ ಅದು ವರ್ತಬಲ್ ಅನ್ನೋ ರೀತಿಯೇ ಇರುತ್ತೆ. ನಾವು ಅಂದರೆ ಹೇಳ್ತಾರಲ್ಲ ಕಾಸಿನ ತಕ್ಕನ ಕಜ್ಜಾಯ ಅಂತ ಹೇಳಿ, ಹಂಗೆ ಅಷ್ಟು ದುಡ್ಡಿಗೆ ಅಷ್ಟು ಪ್ರೈಸ್ಗೆ ಎಷ್ಟು ಕ್ವಾಲಿಟಿ ಸಿಗ್ಬೋದು ಅಷ್ಟು ಕ್ವಾಲಿಟಿ ಸಿಗುತ್ತೆ. ಹಾಗೆ ಇದೇ ರೋಡಲ್ಲಿ ಸ್ಟಾರ್ಟಿಂಗಲ್ಲೇ ಬೆಲ್ಟ್ಗೆನೆ ಒಂದು ಶಾಪ್ ಇದೆ, ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಗಂಡು ಮಕ್ಳದ್ದು ಬೆಲ್ಟ್ಗಳು ಸಿಗ್ತವೆ, ತುಂಬ ವೆರೈಟೀಸ್ ಆಫ್ ಡಿಸೈನ್ಸ್ಗಳೆಲ್ಲ ಇದ್ದಾವೆ. ನಾನು ನೆಕ್ಸ್ಟ್ ಆಲ್ರೆಡಿ ರಾತ್ರಿ ಆಗ್ಬಿಟ್ಟಿತ್ತು, ಸೊ ಬೇಗ ಹೋಗ್ಬೇಕು ಮನೆಗೆ ಅಂತ ಹೇಳಿ ಅಪ್ಪ ಅಮ್ಮ ಎಲ್ಲ ಅರ್ಜೆಂಟ್ ಮಾಡ್ತಿದ್ರು. ಇನ್ನು ಪಾಪು ಅಪ್ಪನ ಹತ್ರನೇ ಇದ್ದ. ಸೊ ನಾವು ಅಲ್ಲಿಂದ ಬರೋಷ್ಟ್ರೊಳಗಡೆ ಕಾರು ಬಲೂನ್ ಎಲ್ಲ ತೆಗೆಸ್ಕೊಂಡು ನಿಂತಿದ್ದ ನೋಡಿ. ನಾನು ನೆಕ್ಸ್ಟ್ ನಾವು ಬಾಯಾರಿಕೆ ಆಗ್ತಿದೆ ತುಂಬ ಅಂತ ಹೇಳಿ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ನಿಂಬೆಹಣ್ಣಿನ ಜ್ಯೂಸ್ ಕುಡಿಬೇಕು ಅಂತ ಹೇಳಿ ಬಂದ್ವಿ. ನಿಜವಾಗ್ಲೂ ನಾನಂತೂ ಇದನ್ನು ರೆಕಮೆಂಡ್ ಮಾಡಲ್ಲ. ನಾವು ಇಲ್ಲಿ ಜಾಸ್ತಿ ಕುಡಿಯಲ್ಲ, ಯಾವಾಗಲೂ ಒಂದ್ಸಲ ಕುಡ್ದಿದ್ದು ನೆನಪಿಲ್ಲ ನನಗೆ. ಅದಕ್ಕೋಸ್ಕರ ಮತ್ತೆ ಇನ್ನೊಂದ್ಸಲ ಯಾವಾಗಲೂ ಇಲ್ಲಿ ಚೆನ್ನಾಗಿರ್ಬೋದೇನೋ ಈ ಕಡೆ ಅಂತ ಹೇಳಿ ಇಲ್ಲಿ ಟ್ರೈ ಮಾಡಿದ್ವಿ. ನಿಜವಾಗ್ಲೂ ತುಂಬ ವರ್ಸ್ಟಾಗಿತ್ತು, ಬಾಯಿ ಟೇಸ್ಟ್ ಎಲ್ಲ ಹಾಳಾಗೋಯ್ತು ಅದನ್ನು ಕುಡಿದು. ನಿಂಬೆಹಣ್ಣಿನ ಜ್ಯೂಸ್ ಮಾತ್ರ ರೋಡ್ ಸೈಡಲ್ಲಿ ಕುಡಿಲೇಬಾರ್ದು. ನೆಕ್ಸ್ಟು ಅಲ್ಲೇ ನೋಡಿಕೊಂಡು ಮುಂದೆ ಹೋಗ್ತಿದ್ದೀವಿ. ಇದೆಲ್ಲ ಮಕ್ಳ ಬಟ್ಟೆಗಳು. ಸೊ ಈ ರೋಡಲ್ಲಿ ಬರೀ ಮಕ್ಳ ಬಟ್ಟೆಗಳೇ ಸಿಗ್ತದೆ. ಸೊ ಹೆಣ್ಮಕ್ಳ ಬಟ್ಟೆಗೆ ಒಂದು ಬೇರೆ ಶಾಪ್ ಇರುತ್ತೆ, ಗಂಡು ಮಕ್ಳ ಬಟ್ಟೆಗೆ ಒಂದು ಬೇರೆ ಶಾಪ್ ಇರುತ್ತೆ. ಆ ಥರ ಇಲ್ಲಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೂಡ ಇರ್ತವೆ. ಮತ್ತು ಪ್ರೈಸ್ ಕೂಡ ಜಾಸ್ತಿ ಹೈ ಇರಲ್ಲ, ಕಮ್ಮಿ ಪ್ರೈಸ್ಗೆ ಸಿಗ್ತವೆ. ನನಗನ್ಸುತ್ತೆ ಊರ ಕಡೆ ಕಂಪೇರ್ ಮಾಡಿದ್ರೆ ಮಕ್ಳ ಬಟ್ಟೆಗಳು ಬೊಂಬೈಲೇ ತುಂಬ ಕಮ್ಮಿ ಸಿಗುತ್ತೆ ಅಂತ ಹೇಳಿ. ಯಾಕಂದರೆ ಊರ ಕಡೆ ಎಲ್ಲ ಮಕ್ಕಳು ಬಟ್ಟೆಗಳು ತೊಗೋಬೇಕು ಅಂದರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಬಟ್ ಮುಂಬೈ ಕಡೆ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ. ಅಂದರೆ ಊರ ಕಡೆ ಕಂಪೇರ್ ಮಾಡಿದ್ರೆ ಮಕ್ಕಳ ಬಟ್ಟೆಗಳು ಸ್ವಲ್ಪ ಕಮ್ಮಿಗೆ ಸಿಗ್ತದೆ ಅಂತ ಹೇಳ್ಬೋದು. ಮತ್ತು ಈ ಥರ ಗುರುವಾರದ ದಿನ ಬಂದ್ರಂತೂ ಬಜಾರ್ ಇದ್ದ ಟೈಮಲ್ಲಿ ಮಕ್ಕಳ ಬಟ್ಟೆಗಳೆಲ್ಲ ಇನ್ನೂ ಜಾಸ್ತಿ ಕಮ್ಮಿ ಪ್ರೈಸ್ಗೆ ಸಿಗ್ತದೆ. ಹಾಗೆ ಈ ಕಡೆ ಎಲ್ಲ ಮಾರ್ಕೆಟಲ್ಲೇ ರೋಡ್ ಸೈಡಲ್ಲಿ ಮೆಹಂದಿನ ಬಿಡಿಸ್ತಿರ್ತಾರೆ. ಸೊ ಇಲ್ಲಿ ನಾನು ಯಾವತ್ತೂ ಮೆಹಂದಿ ಬಿಡಿಸ್ಕೊಂಡಿಲ್ಲ. ಸೊ ಇವತ್ತು ನಾನು ಕೇಳಿದೆ ಎಷ್ಟು ತೊಗೊತೀರಾ ಅಂತ ಹೇಳಿ. ಒಂದು ಪಾಮ್ ಅಂದರೆ ಒಂದು ಅಂಗೈಗೆನೆ ಟೂ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡ್ತಿರುತ್ತೆ. ಫುಲ್ ಹ್ಯಾಂಡ್ ಬೇಕು ಅಂತಂದರೆ ಫೈವ್ ಹಂಡ್ರೆಡ್ ಅಥವಾ ಸೆವೆನ್ ಹಂಡ್ರೆಡ್ನ ಚಾರ್ಜ್ ಮಾಡ್ತಿರುತ್ತೆ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿರೋ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care.